ಒಂದು ಊರಿನಲ್ಲಿ ಸುವರ್ಣ ಮತ್ತು ರವಳಿ ಎನ್ನುವ ಅತ್ತೆ ಸೊಸೆ ಇಬ್ರು ಇದ್ರು. ಅವರು ತುಂಬಾ ಚೆನ್ನಾಗಿ ಅನ್ಯೋನ್ಯವಾಗಿ ಇದ್ರು. ಅದನ್ನು ನೋಡಿ ತಂದೆ ಮಗನಾದ ಮೋಹನ್ ರಾವ್, ಕಿಶೋರ್ ಮತ್ತು ತುಂಬಾನೇ ಸಂತೋಷ ಪಡ್ತಿದ್ರು. ಇಬ್ಬರು ಆಟೋದಲ್ಲಿ ಆಫೀಸ್ಗೆ ಹೋಗುತ್ತಾ, ಅಪ್ಪ ಕಿಶೋರ್, ರವಳಿನ ನೀನು ಇಷ್ಟಪಟ್ಟು ಮದುವೆ ಮಾಡ್ಕೊಂಡು ನಮ್ಮ ಮನೆಗೆ ಸೊಸೆಯಾಗಿ ಕರ್ಕೊಂಬಂದು ಒಳ್ಳೆ ಕೆಲಸ ಮಾಡ್ದೆ. ತುಂಬಾ ಒಳ್ಳೆ ಸೊಸೆ. ಇಬ್ಬರ ಮನಸ್ಸು ಕೂಡ ಒಂದೇ, ಇಬ್ಬರ ಆಲೋಚನೆ ಕೂಡ ಒಂದೇ. ಅಪ್ಪ, ರವಳಿನ ನೋಡುವಾಗ ಅಮ್ಮನ ನೋಡೋ ಥರನೇ ಇತ್ತು. ರವಳಿ ನಮ್ಮ ಮನೆ ಸೊಸೆ ಆದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಯೋಚನೆ ಮಾಡ್ದೆ. ಅದಕ್ಕೇನೆ ರವಳಿನ ಇಷ್ಟಪಟ್ಟು ಪ್ರೀತಿಸಿ ಅಮ್ಮನನ್ನು ಒಪ್ಪಿಸಿ ಮದುವೆಯಾದೆ. ಅದಕ್ಕೇನೆ ನಿಮ್ ಜೊತೆನೂ ಅತ್ತೆಗೆ ತಕ್ಕ ಸೊಸೆನ ಕರ್ಕೊಂಬರ್ತೀನಿ ಅಂತ ಹೇಳಿದ್ದು. ಹೀಗೆ ಇಬ್ಬರು ಮಾತಾಡ್ಕೊಂಡು ಹೋಗ್ತಾ ಇರುವಾಗ ಆಟೋ ಓಡಿಸ್ತಿದ್ದ ನಾಗರಾಜು ಅವರ ಬಳಿ, ಸರ್, ನೀವು ಕೋಪ ಪಟ್ಕೊಳ್ಳೋದಿಲ್ಲ ಅಂದ್ರೆ ನಾನು ಒಂದು ಮಾತೇಳ್ತೀನಿ. ಪರವಾಗಿಲ್ಲಪ್ಪ, ನಿನಗೆ ಗೊತ್ತಿರುವುದನ್ನು ನೀನು ಹೇಳು. ನೀವು ಹೇಳುವ ಹಾಗೆ ಎಲ್ಲೂ ಕೂಡ ಅತ್ತೆ ಸೊಸೆಯಂದಿರು ಹಾಗೆ ಇರುವುದಿಲ್ಲ. ನಮ್ಮ ಮನೆಯಲ್ಲಿ ಇದ್ದಾರಣ್ಣ, ಅತ್ತೆಯ ಮನಸ್ಸಿಗೆ ಬೇಜಾರಾಗದ ಹಾಗೆ ಸೊಸೆ, ಸೊಸೆಯ ಮನಸ್ಸನ್ನು ಅರ್ಥ ಮಾಡಿಕೊಂಡು ನಡೆಯುವಂತಹ ಅತ್ತೆ ಇದ್ದಾರಲ್ವಾ? ಈ ಕಡೆ ನನ್ನ ಹೆಂಡತಿ ಕೂಡ ಹಾಗೇನೆ ಸೊಸೆಯ ಒಳ್ಳೆ ಗುಣ ನಡತೆಯನ್ನು ನೋಡಿ ಅವಳನ್ನು ತುಂಬಾನೇ ಇಷ್ಟಪಟ್ಟು ಅವಳು ಕೇಳುವ ಹಾಗೇನೆ ಮಾಡಿಕೊಡ್ತಾಳೆ. ನೀವು ಹೇಳ್ತಾ ಇರುವಾಗ ನನಗೆ ನೋಡ್ಬೇಕು ಅನ್ಸುತ್ತೆ. ನನ್ನ ಮನೆಯಲ್ಲಿರುವ ಅತ್ತೆ ಸೊಸೆಗೆ ಕೂಡ ತೋರಿಸ್ಬೇಕು. ನಮ್ಮನ್ನು ಆಫೀಸಲ್ಲಿ ಬಿಟ್ಟು ಹೈವೇಯಲ್ಲಿ ಇರುವ ಅತ್ತೆ ಸೊಸೆಯ ಡಾಬಕ್ಕೆ ಹೋಗು, ಅಲ್ಲಿ ಏನಾದರೂ ತಿನ್ಕೊಂಡು ಅವರನ್ನು ನೋಡು. ಖಂಡಿತ ಹೋಗ್ತೀನಿ ಸರ್. ಹಾಗೆ ಹೇಳಿ ನಾಗರಾಜು ಒಂದು ಬಿಲ್ಡಿಂಗ್ ಮುಂದೆ ಆಟೋವನ್ನು ನಿಲ್ಲಿಸಿದ. ತಂದೆ ಮಗ ಕೆಳಗೆ ಇಳಿದ್ರು. ಮೋಹನ್ ರಾವ್ ಹಣವನ್ನು ಕೊಟ್ಟ. ನಾಗರಾಜು ಅಲ್ಲಿಂದ ಹೊರಟು ಹೈವೇಯಲ್ಲಿರುವ ಅತ್ತೆ ಸೊಸೆಯ ಡಾಬಕ್ಕೆ ಹೋದ. ಅತ್ತೆ ಸುವರ್ಣ ಕೌಂಟರಲ್ಲಿ ಕೂತಿದ್ಲು. ಸೊಸೆಯಾದ ರವಳಿ ಕಸ್ಟಮರ್ ಏನ್ ಕೇಳ್ತಾರೋ ಅದನ್ನು ಮಾಡಿ ಕೊಟ್ಕೊಂಡು ನಿಂತಿದ್ಲು. ನಾಗರಾಜು ಬಂದು ಕೂತ್ಕೊಂಡ. ರವಳಿ ಅವನ ಬಳಿ ಬಂದ್ಲು. ಏನಣ್ಣ ಬೇಕು? ಬೇಗ ಹೋಗಿ ಚಪಾತಿನ ತಗೋಬಾಮ್ಮ. ಹಾಗೆ ಹೇಳಿದಾಗ ರವಳಿ ಅಲ್ಲಿಂದ ಹೊರಟೋಗಿ ಚಪಾತಿನ ತೆಗೆದುಕೊಂಡು ಬಂದು ನಾಗರಾಜಿಗೆ ಕೊಟ್ಲು. ಅವನು ಚಪಾತಿಯನ್ನು ತಿನ್ನುತ್ತಾ ಕೌಂಟರ್ ಬಳಿ ಅತ್ತೆ ಸೊಸೆಯಿಬ್ರು ಮಾತಾಡುವುದನ್ನು ನೋಡ್ತಾ ಇದ್ದ.
ಸೊಸೆಯಮ್ಮ, ನೀನು ಡಾಬಾನ ನೋಡ್ಕೊಂಡಿರು, ನಾನು ಬ್ಯಾಂಕ್ ತನಕ ಹೋಗಿ ಬರ್ತೀನಿ. ನಾನು ಇದ್ದೀನಲ್ವಾ ಅತ್ತೆ, ನಾನು ಹೋಗಿ ಲೋನ್ ಹಣವನ್ನು ಕಟ್ಟಿ ಬರ್ತೀನಿ. ನೀನು ಡಾಬಾದಲ್ಲಿ ಇದ್ರೆ ಕೌಂಟರು ನೋಡ್ಕೋತೀಯ, ಅಡುಗೆ ಮನೆನೂ ನೋಡ್ಕೋತೀಯ. ಅದೇ ನಾನಿದ್ರೆ ಯಾವ್ದಾದ್ರೂ ಒಂದನ್ನ ಮಾತ್ರ ನೋಡಕ್ಕಾಗೋದು. ಹಾಗಾದ್ರೆ ನಾವಿಬ್ರು ಆಮೇಲೆ ಹೋಗಿ ಲೋನ್ ಹಣವನ್ನು ಬ್ಯಾಂಕಿಗೆ ಕಟ್ಟಿ ಬರೋಣ ಅತ್ತೆ. ಸರಿಯಮ್ಮ ಸೊಸೆ, ಹೋಗು ಹೋಗು, ನೀನೋಗಿ ಡಾಬಕ್ಕೆ ಬಂದಿರುವವರನ್ನು ನೋಡು. ಹಾಗೆ ಹೇಳಿದಾಗ ಕೌಂಟರ್ ಬಳಿಯಿಂದ ರವಳಿ ಹೊರಟೋದ್ಲು. ಚಪಾತಿ ತಿಂದಂತಹ ನಾಗರಾಜು ಕೌಂಟರ್ ಬಳಿ ಇರುವ ರವಳಿ ಬಳಿ ಬಂದು, ಇಷ್ಟೊಂದು ಬ್ಯುಸಿಯಾಗಿ ಇರುವಾಗ ಆ ಹೆಂಗ್ಸನ್ನ ಕೆಲ್ಸದಿಂದ ತೆಗ್ಸಿ ಬೇರೆ ಹುಡುಗಿನ ಸೇರ್ಸ್ಕೊಳ್ಳಿ. ಆ ಹೆಂಗ್ಸು ಯಾವ ಕೆಲ್ಸವನ್ನು ಮಾಡುವುದಿಲ್ಲ. ಊಟ ಮಾಡಕ್ಕೆ ಬಂದವ್ರತ್ರ ಕೂಡ ಚೆನ್ನಾಗಿ ನಡ್ಕೊಳ್ಳೋದಿಲ್ಲ. ಅಂತಹ ಹೆಂಗಸು ಜೊತೆ ನಿಮ್ಮಂತಹ ಯಜಮಾನಿಯವರು ಚೆನ್ನಾಗಿ ಇರ್ಬೇಕು ಅಂತ ಅವಶ್ಯಕತೆ ಇಲ್ಲ. ಅವಳು ಬೇರೆ ಯಾರೂ ಅಲ್ಲ, ಅವಳು ನನ್ನ ಸೊಸೆ ರವಳಿ. ಈ ಡಾಬಾ ನಮ್ಮಿಬ್ಬರದು, ಇಲ್ಲಿ ಯಾರೂ ಕೆಲ್ಸದವರಲ್ಲ, ನಾವಿಬ್ಬರೂ ಯಜಮಾನರೇ. ಹಾಗೆ ಹೇಳಿದಾಗ ನಾಗರಾಜು ಕೈ ಮುಗಿದು ಅಲ್ಲಿಂದ ಹೊರಟೋದ. ಹೀಗೆ ಸ್ವಲ್ಪ ದಿನಗಳು ಕಳೆಯಿತು. ಅತ್ತೆ ಸೊಸೆಯ ಡಾಬಾ ಯಾವ ತೊಂದರೆನೂ ಇಲ್ಲದೆ ಎಲ್ಲರೂ ಮೆಚ್ಚುವ ಹಾಗೆ ತುಂಬ ಚೆನ್ನಾಗಿ ನಡೀತಾ ಇತ್ತು. ಲಾಭ ಕೂಡ ತುಂಬ ಚೆನ್ನಾಗಿ ಬರ್ತಾ ಇತ್ತು. ಒಂದು ದಿನ ಮಗಳಾದ ಮೀನಾಳನ್ನು ಸಿದ್ಧಪಡಿಸಿ ಹಾಲಿಗೆ ಕರ್ಕೊಂಬಂದು ರವಳಿ. ಆಗ ಅತ್ತೆ ಸುವರ್ಣ ಅಡಿಗೆ ಮಾಡ್ತಿದ್ಲು. ಮೋಹನ್ ರಾವ್ ಕಿಶೋರ್ ಸೋಫಾ ಮೇಲೆ ಕೂತ್ಕೊಂಡಿದ್ರು. ಅತ್ತೆ, ಮೀನಾ ಸ್ಕೂಲಿಗೆ ಹೋಗ್ತಿದ್ದಾಳೆ. ಹಾಗೆ ಹೇಳಿದ ತಕ್ಷಣ ಸುವರ್ಣ ಹಾಲಿಗೆ ಬಂದ್ಲು. ಭದ್ರವಾಗಿ ಹೋಗಿ ಬಾಮ್ಮ. ಆಯ್ತು ಅಜ್ಜಿ. ಡ್ಯಾಡಿ, ತಾತ, ನಾನು ಹೋಗಿ ಬರ್ತೀನಿ. ಹಾಗೆ ಹೇಳಿದಾಗ ಇಬ್ಬರು ಕೂಡ ಬಾಯಿ ಹೇಳಿದ್ರು. ಏನ್ರಿ, ನಿಮ್ ಜೊತೆ ಮಾತಾಡ್ಬೇಕು, ನಾನ್ ಬರುವ ತನಕ ಹೋಗ್ಬೇಡಿ. ಸರಿಯಪ್ಪ, ನೀನು ಆಫೀಸಿಗೆ ನಿಧಾನವಾಗಿ ಬಾ, ಸೊಸೆ ಏನೋ ನಿನ್ ಜೊತೆ ಮಾತಾಡ್ಬೇಕಂತೆ. ನಾನು ಕೂಡ ನಿಮ್ ಜೊತೆ ಮಾತಾಡ್ಬೇಕು, ನೀವು ಕೂಡ ಆಫೀಸಿಗೆ ಹೋಗ್ಬೇಡಿ. ರವಳಿ, ಮಗುನ ಭದ್ರವಾಗಿ ಸ್ಕೂಟಿಯಲ್ಲಿ ಕರ್ಕೊಂಡೋಗಿ ಸ್ಕೂಲಿಗೆ ಬಿಟ್ಟು ಬಾ. ಆಯ್ತು ಅತ್ತೆ. ಹಾಗೆ ಹೇಳಿ ಮೀನನ ಕರ್ಕೊಂಡು ಸ್ಕೂಲಿಗೆ ಹೊರಟ್ಲು ರವಳಿ. ಯಾವ ವಿಷಯದ ಬಗ್ಗೆ ನೀವಿಬ್ಬರು ನಮ್ಮ ಜೊತೆ ಮಾತಾಡ್ಬೇಕು ಅಂತ ಹೇಳ್ತಾ ಇದ್ದೀರಾ ಸುವರ್ಣ? ಸೊಸೆ ಬರ್ತಾಳಲ್ಲ, ಅವಳು ಬಂದ್ಮೇಲೇನೆ ಮಾತಾಡೋಣ. ರವಳಿ ಬರುವ ತನಕ ಯಾಕಮ್ಮ ಕಾಯ್ಬೇಕು? ವಿಷಯ ಏನು ಅಂತ ನೀವಾದ್ರೂ ಹೇಳ್ಬೋದಲ್ವಾ? ಅದು ಅತ್ತೆ ಸೊಸೆ ಸೇರಿ ಈ ತಂದೆ ಮಗನಿಗೆ ಹೇಳಬೇಕಾದ ವಿಷಯ ಕಣಪ್ಪ ಅದು. ಹೀಗೆ ಸುವರ್ಣ ಮಾತಾಡ್ತಿರುವಾಗ ಸೊಸೆ ರವಳಿ ಅಲ್ಲಿಗೆ ಬಂದ್ಲು. ಬಂದ್ಬಿಟ್ಟ ರವಳಿ, ವಿಷಯ ಏನು ಅಂತ ಹೇಳಿದ್ರೆ ನಮಗೂ ಕೂಡ ಸ್ವಲ್ಪ ಸಮಾಧಾನ ಆಗುತ್ತೆ. ನಾವು ಆಫೀಸ್ಗೆ ಹೋಗ್ಬೇಕು. ಮಾವ ರೀ, ಹೈವೇಯಲ್ಲಿರುವ ಡಾಬಾ ತುಂಬಾ ಚೆನ್ನಾಗಿ ನಡೀತಾ ಇದೆ. ಸಂತೋಷ ಸೊಸೆಯಮ್ಮ.
ಇವಾಗ ನೀವಿಬ್ರು ಆ ರಿಯಲ್ ಎಸ್ಟೇಟ್ ಕಂಪನಿಯಲ್ಲಿ ಕೆಲಸ ಮಾಡೋದ್ನ ಬಿಟ್ಬಿಡಿ. ಯಾಕೆ ಸುಮ್ಮನೆ ಅಲ್ಲಿ ಇಲ್ಲಿ ಫ್ಲ್ಯಾಟಲ್ಲಿ ಅಲ್ದಾಡಿ ಮಾರ್ಬೇಕು? ಸುವರ್ಣ, ನಾನು ಒಂದು ಮಾತೂನ ಹೇಳ್ತೀನಿ, ನೀನದ್ನ ಕೇಳ್ಕೊ. ನಾನು ನನ್ನ ಮಗ ಇರೋ ತನಕ ಹೀಗೆ ಫ್ಲ್ಯಾಟ್ಗಳನ್ನ ಮಾರ್ತಾ ಇರ್ತೀವಿ, ಸಂಪಾದನೆ ಮಾಡ್ತಾನೇ ಇರ್ತೀವಿ. ನಾವು ಕೂಡ ಸಂಪಾದನೆ ಮಾಡ್ಬೇಕು ತಾನೇ? ಹಾಗೆ ಅಂತ ಹೇಳಿದ ತಕ್ಷಣ ಅತ್ತೆ ಸೊಸೆ ಏನೂ ಮಾತನಾಡಲಿಲ್ಲ. ಆ ನಂತರ ಮೋಹನ್ ಕಿಶೋರ್ ಕೆಲ್ಸಕ್ಕೆ ಹೊರಟೋದ್ರು. ಹೀಗೆ ಸಂತೋಷವಾಗಿ ಜೀವನ ನಡೀತಾ ಇತ್ತು. ಹೀಗೆ ವ್ಯಾಪಾರ ಆಗ್ತಾ ಇದ್ದಂಗೆ ಒಂದು ದಿನ ಹೈವೇಯಲ್ಲಿ ಮತ್ತೊಂದು ದಾಬಾ ಅವರಿಗೆ ಪೈಪೋಟಿಯಾಗಿ ಬಂತು. ದೊಡ್ಡದಾದ ದಾಬಾ, ಕೈಗೆಟುಕುವ ದರದಲ್ಲಿ ಬೆಲೆ, ಹಾಗೇನೆ ರುಚಿಯೂ ಚೆನ್ನಾಗಿತ್ತು. ಅಲ್ಲಿ ನಾಗರಾಜ್ ಕೆಲಸ ಮಾಡ್ತಿದ್ದ. ಕಸ್ಟಮರ್ ಅವನ ಮಾತಿಗೆ ಆಕರ್ಷಕವಾಗಿ ಎಲ್ಲರೂ ಅಲ್ಲಿಗೆ ಹೋಗ್ತಿದ್ರು. ಅದನ್ನು ನೋಡಿ ಸಂತೋಷ ಪಡುತ್ತಾ ಅತ್ತೆ ಸೊಸೆ ಇಬ್ರು ಅಲ್ಲಿಗೆ ಹೋಗಿ ಯಜಮಾನನನ್ನು ನೋಡಿ ಮನಸಾರೆ ನಗುತ್ತಾ, ಅಯ್ಯ, ನಿಮ್ಮ ಡಾಬಾ ಯಾವಾಗ್ಲೂ ಇದೇ ರೀತಿ ತುಂಬಾ ಚೆನ್ನಾಗಿ ನಡಿಬೇಕು. ತುಂಬಾ ಧನ್ಯವಾದಗಳು ತಾಯಿ. ಎಷ್ಟೋ ದಿನಗಳಿಂದ ಇಲ್ಲೇ ಡಾಬಾನ ಆರಂಭಿಸಿದ್ದೀರಾ. ನನ್ನನ್ನು ನೋಡಿ ಬೇಜಾರ್ ಮಾಡ್ಕೋಬೇಡಿ. ಕೋಪ ಯಾಕೆ? ಕಾಲ ಜೀವನ ಎಲ್ಲರದು. ಅವರವರಿಗೆ ಇಷ್ಟವಾದ ಕೆಲಸವನ್ನು ಮಾಡ್ಕೊಂಡು ಜೀವನ ಮಾಡದೆ ತಾನೇ ಸಂತೋಷ. ನೀವು ದಾಬಾ ಇಟ್ಕೊಂಡಿದ್ದೀರಾ ಅಂತ ನಾವು ನಮ್ಮ ದಾಬಾನ ಮುಚ್ತೀವಾ? ಇದೆಲ್ಲ ತಿನ್ನುವವರ ಇಷ್ಟ. ಯಾರಿಗೆ ಎಲ್ಲಿ ರುಚಿ ಇಷ್ಟ ಆಗುತ್ತೋ ಅಲ್ಲಿ ತಿನ್ಕೊಂಡು ಹೋಗ್ತಾರೆ. ಹಾಗೆ ಹೇಳಿ ಅತ್ತೆ ಸೊಸೆ ಅಲ್ಲಿಂದ ಹೊರಟೋದ್ರು. ದಿನಗಳು ಕಳೆದಂತೆ ಇವರ ಡಾಬಾ ಹತ್ತಿರ ಜನಗಳೇ ಬಾರದೆ ಇವರಿಗೆ ವ್ಯಾಪಾರದಲ್ಲಿ ನಷ್ಟ ಕೂಡವಾಯಿತು. ಒಬ್ಬರು ಬರುವುದೇ ದೊಡ್ಡ ಕಷ್ಟವಾಗಿತ್ತು. ಇದರಿಂದ ಲೋನ್ ಕಟ್ಟಲು ಕಷ್ಟವಾಗಿತ್ತು. ಈ ಪರಿಸ್ಥಿತಿಯಲ್ಲಿ ನಾವು ಹೇಗಮ್ಮ ಲೋನ್ ಕಟ್ಟೋದು? ನಾನ್ ಕೂಡ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ದೀನಿ ಅತ್ತೆ. ಇವರು ಮಾವ ಕೆಲಸ ಮಾಡೋದ್ರಿಂದನೇ ನಾವೆಲ್ಲರೂ ಎರಡೊತ್ತಾದ್ರೂ ಹೊಟ್ಟೆ ತುಂಬ ಊಟ ಮಾಡ್ತಿದ್ದೀವಿ. ಹೌದಮ್ಮ ಸೊಸೆ, ಹಣವನ್ನು ತುಂಬಾ ಖರ್ಚು ಮಾಡಬೇಡಿ ಅಂತ ಹೇಳ್ಬೇಕು. ಹೀಗೆ ಮಾತಾಡ್ತಾ ಇರುವಾಗ ಮೀನಾ ಒಂದು ಬುಟ್ಟಿಯ ತುಂಬ ಬೆಂಡೆಕಾಯಿನ ತಗೊಂಡು ಅಲ್ಲಿಗೆ ಬಂದ್ಲು. ಒಂದು ಟೇಬಲ್ ಮೇಲೆ ನಿಂತ್ಕೊಂಡು ಬೆಂಡೆಕಾಯಿಯಲ್ಲಿ ಮನೆಯನ್ನು ಕಟ್ತಾ ಇದ್ಲು. ಅತ್ತೆ ಜೊತೆ ಮಾತಾಡ್ತಾ ಇದ್ದ ರವಳಿಗೆ ತನ್ನ ದೃಷ್ಟಿ ತನ್ನ ಮಗಳು ಕಟ್ಟುತ್ತಾ ಇರುವ ಬೆಂಡೆಕಾಯಿ ಮನೆ ಮೇಲೆ ಹೋಯಿತು. ಅತ್ತೆ, ಮೀನನ ಹತ್ರ ಬನ್ನಿ. ಏನಾಯ್ತಮ್ಮ? ಮೀನಾ ಏನ್ ಮಾಡ್ತಾಳೆ ಅಂತ ನೋಡೋಣ. ಹಾಗೆ ಹೇಳುತ್ತಾ ರವಳಿ ಮೀನಾ ಬಳಿ ಬಂದ್ಲು. ಹಾಗೇನೆ ಅತ್ತೆಯಾದ ಸುವರ್ಣ ಕೂಡ ಮೀನಳ ಬಳಿಗೆ ಬಂದ್ಲು. ಮೀನಾ ಬೆಂಡೆಕಾಯಿಯಲ್ಲಿ ಮನೆಯನ್ನು ಕಟ್ಟಿದ್ಲು. ಅದನ್ನು ನೋಡಿ ಅತ್ತೆ ಸೊಸೆ ಇಬ್ರು ತುಂಬಾನೇ ಸಂತೋಷಪಟ್ಟು ಮೀನಾನನ್ನು ಹೊಗಳಿದ್ರು. ನನ್ನ ಚಿನ್ನದ ಮಗಳೇ, ಬೆಂಡೆಕಾಯಿಯಲ್ಲಿ ತುಂಬಾ ಚೆನ್ನಾಗಿ ಮನೆ ಕಟ್ಟಿದೀಯಾ. ಹೌದಮ್ಮ ನನ್ನ ಮೊಮ್ಮಗಳೇ, ಬೆಂಡೆಕಾಯಿಯಲ್ಲಿ ನೀನು ತುಂಬಾ ಚೆನ್ನಾಗಿ ಮನೆನ ಕಟ್ಟಿದೀಯಾ. ಹೌದು, ನಿನಗೆ ಬೆಂಡೆಕಾಯಿ ಎಲ್ಲಿಂದ?
ಅಲ್ಲಿ ಒಂದು ಹೊಲದತ್ರ ತುಂಬಾ ಬೆಂಡೆಕಾಯಿ ಇದೆ ಅಜ್ಜಿ. ಹಾಗೆ ಹೇಳಿ ಅಜ್ಜಿ ಮತ್ತು ಅಮ್ಮನನ್ನು ಕರ್ಕೊಂಡು ಆ ಹೊಲದತ್ರ ಬಂದ್ಲು ಮೀನಾ. ಅತ್ತೆ ಸೊಸೆ ಇಬ್ರು ಅಲ್ಲಿ ಗುಂಪು ಗುಂಪಾಗಿ ಬಿಸಾಕಿರುವ ಬೆಂಡೆಕಾಯಿಯನ್ನು ನೋಡಿ ತುಂಬಾನೇ ಬೇಜಾರ್ ಮಾಡ್ಕೊಂಡ್ರು. ಬೆಂಡೆಕಾಯಿಗೆ ಒಳ್ಳೆ ಬೆಲೆ ಇಲ್ಲ ಅಂತ ಯಾರೋ ರೈತರು ಬೆಂಡೆಕಾಯಿನ ಇಲ್ಲಿ ಬಿಸಾಕಿ ಹೋಗಿದಾರತ್ತೆ. ಹೌದಮ್ಮ ಸೊಸೆ. ಅತ್ತೆ, ನನಗೆ ಈ ಬೆಂಡೆಕಾಯಿನ ನೋಡುವಾಗ ಒಂದು ಆಲೋಚನೆ ಬರ್ತಾ ಇದೆ. ಅದು ಏನಮ್ಮ? ಮೀನಾ ಬೆಂಡೆಕಾಯಿಯಲ್ಲಿ ಮನೆ ಕಟ್ಟಿದ ಹಾಗೆ ನಾವು ಕೂಡ ಬೆಂಡೆಕಾಯಿಯಲ್ಲಿ ಡಾಬಾ ಕಟ್ಟೋಣ. ಚೆನ್ನಾಗಿ ತುಂಬಾ ವೆರೈಟಿಯಾಗಿ ಇರುತ್ತೆ. ನೋಡುವವರು ಕೂಡ ಬೆಂಡೆಕಾಯಿ ಡಾಬಾನ ವರೇವಾ, ಒಳಗೆ ಹೋಗಿ ನೋಡೋಣ ಅಂತ ಬರ್ತಾರೆ. ಸೊಸೆ ರವಳಿ ಹೇಳುವಾಗ ಅತ್ತೆ ಸುವರ್ಣ ಕೂಡ ಸರಿ ಅಂದ್ಲು. ಹೀಗೆ ಸಮಯವನ್ನು ವ್ಯರ್ಥ ಮಾಡದೆ ಅತ್ತೆ ಸೊಸೆ ಇಬ್ರೂ ಸೇರಿ ಬೆಂಡೆಕಾಯಿಯನ್ನು ತೆಗೆದುಕೊಂಡು ಬಂದು ಡಾಬಾನ ಡೆಕೋರೇಟ್ ಮಾಡಿದ್ರು. ಸ್ವಲ್ಪ ಸಮಯದ ಬಳಿಕ ಬೆಂಡೆಕಾಯಿ ಡಾಬಾವಾಗಿ ಪರಿವರ್ತನೆಯಾಯಿತು. ವಾವ್ ಮಮ್ಮಿ, ಬೆಂಡೆಕಾಯಿಯಲ್ಲಿ ಡಾಬಾ ಸೂಪರ್ ಆಗಿದೆ. ಮಗುವಿನ ಮಾತು ಕೇಳಿ ಅತ್ತೆ ಸೊಸೆ ಇಬ್ರು ತುಂಬಾನೇ ಸಂತೋಷಪಟ್ರು. ಅತ್ತೆ ಸೊಸೆಯ ಬೆಂಡೆಕಾಯಿ ಡಾಬಾ, ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಹಾಗೆ ಬೋರ್ಡನ್ನು ಕೂಡ ಹಾಕಿದ್ರು. ಸ್ವಲ್ಪ ಸಮಯದ ನಂತರ ಅತ್ತೆ ಸೊಸೆಯ ಬೆಂಡೆಕಾಯಿ ಡಾಬಾಕ್ಕೆ ತುಂಬಾ ಜನರು ಬಂದು ಅವರಿಗೆ ಒಳ್ಳೆ ವ್ಯಾಪಾರವಾಗಿ ಅವರಿಬ್ಬರು ತುಂಬಾನೇ ಸಂತೋಷವಾಗಿದ್ರು. ಒಂದು ಊರಿನಲ್ಲಿ ಸೀನಯ್ಯ ಎನ್ನುವ ವ್ಯಕ್ತಿ ತನ್ನ ಜೊತೆ ಇರುವ ಒಂದು ಕುದುರೆಯನ್ನು ಇಟ್ಟು ಒಂದು ಎತ್ತಿನ ಗಾಡಿಯನ್ನು ನಿರ್ಮಿಸಿ ಜೀವನವನ್ನು ನಡೆಸ್ತಾ ಇದ್ದ. ಸೀನನಿಗೆ ಮದುವೆಯಾಗಿ ಹೆಂಡತಿ ಇದ್ಲು. ಹೆಂಡತಿ ಪದ್ಮ ಮನೆಯಲ್ಲೇ ಇದ್ದು ಗಂಡನಿಗೆ ಸಹಾಯವನ್ನು ಮಾಡ್ತಾ ಇದ್ಲು. ಇಬ್ಬರು ಅನ್ಯೋನ್ಯವಾಗಿ ಇದ್ರು. ರೀ, ನಿಮ್ ಕೆಲ್ಸ ಹೇಗಿದೆ? ತುಂಬಾ ಜನರು ಬರ್ತಾ ಇದ್ದಾರಾ? ತುಂಬಾ ಚೆನ್ನಾಗಿ ನಡೀತಾ ಇದೆ, ಕೂರ್ಲಿಕ್ಕೆ ಕೂಡ ಸಮಯ ಇಲ್ಲ. ಒಳ್ಳೇದು ರೀ, ಸಮಯ ಸಿಕ್ದಾಗನೇ ಸಂಪಾದನೆ ಮಾಡ್ಬೇಕು. ನಾಳೆ ಹೇಗಿದೆ ಅಂತ ನಮಗ್ ಗೊತ್ತಿಲ್ಲ ಅಲ್ವಾ? ನಾಳೆ ಹೇಗಿರುತ್ತೆ? ಎಲ್ಲಾ ದಿನನೂ ಚೆನ್ನಾಗೇ ಇರುತ್ತೆ. ಎತ್ತಿನ ಗಾಡಿ ಅಂದ್ರೆ ಇಷ್ಟ ಪಡದೇ ಇರೋರು ಯಾರಿದ್ದಾರೆ ಹೇಳು? ಇಲ್ಲ ಇಲ್ಲ, ಹಾಗೆಲ್ಲ ಇಲ್ಲ ರೀ. ಜನರು ಅವರ ಅವಶ್ಯಕತೆಗೆ ಮಾತ್ರ ನಮ್ನ ಉಪಯೋಗ ಮಾಡ್ತಾರೆ. ಸರಿ ಆಯ್ತು ಬಿಡು, ಆವಾಗ ನೋಡ್ಕೊಳ್ಳೋಣ. ಸೀನನ ಎತ್ತಿನ ಗಾಡಿ ತುಂಬಾ ಚೆನ್ನಾಗಿ ನಡೀತಾ ಇದ್ದಾಗ ಅವನು ಹಿಂದೆ ಮುಂದೆ ನೋಡದೆ ತುಂಬಾ ಖರ್ಚನ್ನು ಮಾಡ್ತಾ ಇದ್ದ. ತನ್ನ ಸಂಪಾದನೆಯಲ್ಲಿ ಸ್ವಲ್ಪ ಹಣವನ್ನು ಪದ್ಮನಿಗೆ ಕೊಟ್ಟ. ಪದ್ಮ, ಮನೆ ಖರ್ಚಿಗೆ ತಗೋ 1000 ರೂಪಾಯಿ. ಉಳಿದ ಹಣ ಎಲ್ರಿ? ಉಳಿದ ಹಣ ನನಗೆ ಬೇಕಾದಷ್ಟು ಖರ್ಚು ಇದೆ. ನಿಮ್ಮೆಲ್ಲ ಖರ್ಚನ್ನು ನಾನೇ ನೋಡ್ಕೊಳ್ತೀನಿ ತಾನೇ? ನಿಮ್ಮ ಕುದುರೆ, ಎತ್ತಿನ ಗಾಡಿ ರಿಪೇರಿ ಎಲ್ಲ ನಾನೇ ನೋಡ್ಕೋತಿದ್ದೀನಿ. ಸರಿಯಾಗಿ ಹೇಳ್ತೀಯ ಕಣೆ, ಗಂಡಸ್ರು ಹೊರಗಡೆ ಹೋಗುವಾಗ ನಮಗೆ ಎಷ್ಟು ಖರ್ಚು ಬರುತ್ತೆ ಗೊತ್ತಾ? ಸರಿ ರೀ, ತುಂಬಾ ಹಣ ಖರ್ಚು ಮಾಡಬೇಡಿ ಅಷ್ಟೇ. ಪದ್ಮ ಎಷ್ಟು ಹೇಳಿದ್ರೂ ಕೂಡ ಸೀನಾ ಅದಕ್ಕೆ ಕಿವಿ ಕೊಡದೆ ತನ್ನ ಗೆಳೆಯರ ಜೊತೆ ಸೇರಿ ಹಣವನ್ನು ಖರ್ಚು ಮಾಡ್ತಾ ಇದ್ದ. ಅರೆ ಸೀನು, ನಿನ್ನ ಕುದುರೆಗಾಡಿ ಸೂಪರ್ ಕಣೋ, ಎಷ್ಟು ಹಣ ಸಂಪಾದನೆ ಮಾಡ್ತೀಯಾ? ಇವಾಗ ನಿನ್ಗೆ ಎಷ್ಟು ಲಾಭ ಬರ್ತಾ ಇದೆ? ತಿಂಗಳಿಗೆ 5,000 ರಿಂದ 6,000 ಬರುತ್ತಾ?
ಐದಾರಲ್ಲ ಕಣೋ, 10,000 ರೂಪಾಯಿ ಬರುತ್ತೆ. ಸೋನು ಆ ಮಾತನ್ನು ಕೇಳಿ ಅಸೂಯೆ ಪಟ್ಟ. ಅಬ್ಬಾ, ನಿನ್ನ ಕೆಲ್ಸ ಚೆನ್ನಾಗಿದೆ ಕಣೋ. ನನಗೆ ಕನಿಷ್ಠ ಒಂದ್ 2,000 ರೂಪಾಯಿ ಕೂಡ ಬರೋದಿಲ್ಲ. ನಾನು ಕೂಡ ಎತ್ತಿನ ಗಾಡಿ ಓಡಿಸಿದ್ರೆ ಚೆನ್ನಾಗಿರುತ್ತೋ ಏನೋ. ಸರಿ ಸರಿ, ನನಗೆ ಅರ್ಜೆಂಟಾಗಿ ಒಂದು 6,000 ರೂಪಾಯಿ ಬೇಕು, ಒಂದು ವಾರದಲ್ಲಿ ತಿರುಗಿಸಿ ಕೊಡ್ತೀನಿ. ಸರಿ ಕಣೋ, ನಾಳೆ ಮನೆಗೆ ಬಂದು ತಗೋ. ಸೋನು ಮರುದಿನ ಸೀನುವಿನ ಮನೆಗೆ ಬಂದು, ಸೀನು, ಸೀನು. ಯಾರ್ ನೀವು? ನಾನು ಸೀನುವಿನ ಗೆಳೆಯ. ನನಗೆ ಸ್ವಲ್ಪ ಹಣ ಬೇಕಾಗಿತ್ತು, ಮನೆಗೆ ಬಂದು ತಗೋ ಅಂತ ಹೇಳ್ದ, ಅದಕ್ಕೆ ಬಂದೆ. ಅರೆ ಸೋಮು, ಬಂದ್ಯಾ? ತಗೊಳ್ಳೋ ಹಣ. Thanks ಕಣೋ ಸೀನು. ಸೋಮು ಹಣವನ್ನು ತೆಗೆದುಕೊಂಡು ಹೋದ. ಪದ್ಮನಿಗೆ ತುಂಬಾನೇ ಕೋಪ ಬಂತು. ಆದ್ರೂ ಕೋಪವನ್ನು ಕಂಟ್ರೋಲ್ ಮಾಡಿಕೊಂಡು, ಹಣ ಯಾವಾಗ ಕೊಡ್ತಾರಂತೆ? ಒಂದು ವಾರ ಬಿಟ್ಟು ಹಣವನ್ನು ಕೊಡ್ತಾನಂತೆ. ಸೀನು ಹೀಗೆ ಹಣ ಕೊಡ್ತಿರುವುದನ್ನು ನೋಡಿ ಸ್ನೇಹಿತರು, ಸಂಬಂಧಿಕರು ಅಂತ ಎಲ್ಲರೂ ಹಣವನ್ನು ತಗೊಂಡೋಗ್ತಿದ್ರು. ಸ್ವಲ್ಪ ದಿನದಲ್ಲಿ ಎತ್ತಿನ ಗಾಡಿಗೆ ಬರುವವರ ಸಂಖ್ಯೆ ಕಡಿಮೆಯಾಯಿತು. ಸೀನಯ್ಯನಿಗೆ ತುಂಬಾ ಕಷ್ಟವಾಯಿತು. ಮನೆ ಖರ್ಚಿಗೆ ಕೂಡ ಹಣ ಇರಲಿಲ್ಲ. ರೀ, ಏನ್ರಿ ಈ ಮಧ್ಯೆ ನೀವು ಮನೆ ಖರ್ಚಿಗೆ ಹಣನೇ ಕೊಡ್ತಾ ಇಲ್ಲ? ಪದ್ಮ, ಅದು ನಿಮ್ಗೆ ಕೆಲ್ಸ ಕಡಿಮೆ ಆಯ್ತಲ್ವಾ? ಇದುವರೆಗೂ ಬಂದ ಆದಾಯನೂ ಕಡಿಮೆ ಆಯ್ತು. ಹೌದು ಪದ್ಮ, ನೀನು ಹೇಳಿದ ಹಾಗೆ ಇನ್ ಮುಂದೆ ನಾನು ಜಾಗ್ರತೆಯಿಂದ ಇರ್ತೀನಿ. ಸರಿ ರೀ, ಅದಕ್ಕೆ ಏನ್ ಮಾಡೋದು? ಅದಕ್ಕೆ ಅಂತ ಕಳ್ಳತನ ಮಾಡಕ್ಕಾಗುತ್ತಾ? ಇಲ್ಲ ಪದ್ಮ, ಆದ್ರೆ ನನ್ನ ಸ್ನೇಹಿತರಿಗೆ ಹಣ ಕೊಟ್ಟಿದ್ದೀನಿ ತಾನೇ, ನನಗೊಂದು 10,000 ರೂಪಾಯಿ ಬರ್ಬೇಕು, ಹೋಗಿ ಕೇಳ್ತೀನಿ. ಸರಿ ರೀ, ಒಳ್ಳೇದು, ಹೋಗಿ ಕೇಳ್ಕೊಂಬನ್ನಿ. ತಕ್ಷಣ ಹೊರಗೆ ಬಂದು ಸೋಮುವಿನ ಮನೆಗೆ ಹೋದ. ಸೋಮು, ಹರೇ ಸೋಮು. ಹರೇ ಸೀನು, ಏನಪ್ಪ ಇಲ್ಲಿಗೆ ಬಂದಿದೀಯಾ? ಅದು ಏನೂ ಇಲ್ಲ ಕಣೋ, ನನಗೆ ಆದಾಯ ತುಂಬಾನೇ ಕಡಿಮೆ ಆಗಿದೆ, ಮನೆಯಲ್ಲಿ ಕೂಡ ತುಂಬಾ ಕಷ್ಟ ಆಗ್ತಿದೆ. ನಿನಗೆ ಕೊಟ್ಟ ಹಣವನ್ನು ಹಿಂದಿರುಗಿಸಿ ಕೊಟ್ರೆ ನನಗೂ ಸ್ವಲ್ಪ ಸಹಾಯ ಆಗುತ್ತೆ. ನೀನು ನನಗೆ ಯಾವಾಗ್ಲೂ ಹಣ ಕೊಟ್ಟೆ? ನಾನೇ ನಿನಗೆ ಡ್ರಿಂಕ್ಸು ಅದು ಇದು ಅಂತ ತುಂಬಾನೇ ಹಣ ಖರ್ಚು ಮಾಡಿದ್ದೀನಿ, ಅದನ್ನ ಯಾರು ನನಗೆ ಕೊಡ್ತಾರೆ? ಹಾಗೆ ಹೇಳಿದ್ರೆ ಹೇಗೆ ಸೋಮು? ನಾನು ನಿನಗೆ ತುಂಬ ಸಾವಿರಗಟ್ಟಲೆ ಹಣ ಕೊಟ್ಟಿದ್ದೀನಿ, ಆದ್ರೆ ನೀನು ಇದೆಲ್ಲ ಲೆಕ್ಕ ಹಾಕಿ ಇಟ್ಕೊಂಡಿದ್ದೀಯಾ? ಹೌದು ಕಣೋ, ನಾನ್ ಕೊಟ್ಟಿದ್ದು ನಿನ್ಗೆ ಲೆಕ್ಕಕ್ಕೆ ಬರೋದಿಲ್ಲ, ನೀನ್ ಕೊಟ್ಟಿದ್ದು ಮಾತ್ರ ನಿನಗೆ ಲೆಕ್ಕನಾ? ನಿನ್ನಂಥ ಸ್ವಾರ್ಥಿ ಜೊತೆನಾ ನಾನು ಇಷ್ಟು ದಿನ ಗೆಳೆತನ ಮಾಡಿದ್ದು? ಇನ್ಮುಂದೆ ನೀನು ಯಾವತ್ತೂ ಇಲ್ಲಿಗೆ ಬರ್ಬೇಡ. ಹೀಗೆ ಸೋಮು ಸೀನುವಿನ ಮುಖಕ್ಕೆ ಒಡೆದಂಗೆ ಮಾತಾಡ್ದ. ಸೀನು ಏನು ಮಾತನಾಡದೆ ಹೊರಟ. ಇನ್ನೂ ಸ್ವಲ್ಪ ಜನರ ಬಳಿ ಹೋದ. ಅಲ್ಲಿ ಅವನ ಕಣ್ಣಿಗೆ ಯಾರೂ ಕೂಡ ಕಾಣಿಸಲಿಲ್ಲ. ಅಯ್ಯೋ, ನಾನು ಸಂಪಾದನೆ ಮಾಡಿದ ಹಣವನ್ನು ನೀರು ಪಾಲು ಮಾಡಿದೆ. ಇಂಥ ಜನಗಳಿಗೋಸ್ಕರನ ನಾನು ಇಷ್ಟೊಂದು ಹಣ ಖರ್ಚು ಮಾಡಿದ್ದು? ನಾನು ನನ್ನ ಕುಟುಂಬಕ್ಕೋಸ್ಕರ ಏನ್ ಮಾಡೋದು?
ಸೀನು ಮನೆಗೆ ಹೋದಾಗ ಪದ್ಮ ಎದುರಿಗೆ ಬಂದ್ಲು. ನೀವು ಯಾವಾಗ ಬರ್ತೀರಾ ಅಂತ ಕಾಯ್ತಾ ಇದ್ದೆ, ಏನಾಯ್ತು, ಹಣ ಸಿಕ್ತಾ? ಪದ್ಮ, ನಾನು ಮೋಸ ಹೋಗಿದ್ದೀನಿ. ನೀನು ಹೇಳಿದ ಹಾಗೆ ನನ್ನ ಗೆಳೆಯರು ನನಗೆ ಮೋಸ ಮಾಡಿದ್ರು. ನನ್ನ ಕಷ್ಟ ಹೇಳಿದ್ರು ಯಾರೂ ನಂಗೆ ಸಹಾಯ ಮಾಡಿಲ್ಲ. ಇವಾಗ ನಿಮ್ಗೆ ಬುದ್ಧಿ ಬಂದು ಏನ್ ಪ್ರಯೋಜನ ರೀ? ಮನೆಯಲ್ಲಿ ಹೆಂಡ್ತಿನ ಕೂಡ ನಂಬ್ಲಿಲ್ಲ, ಗೆಳೆಯರನ್ನು ತುಂಬಾ ನಂಬಿದ್ರಿ, ಹೀಗೇನೇ ಆಗೋದು. ಯಾವಾಗಾದ್ರೂ ನೀವು ಮನೆ ಖರ್ಚಿಗೆ ಬಿಟ್ರೆ ನನಗೆ ಅಂತ 1 ರೂಪಾಯಿ ಆದ್ರೂ ಕೊಟ್ಟಿರ್ತೀರಾ? ಹೊರಗಡೆ ಮಾತ್ರ ಎಲ್ಲರಿಗೂ ದಾನ ಧರ್ಮ ಮಾಡ್ತೀರಾ? ಹಾಗೆ ಹೇಳಿ ಅಲ್ಲಿಂದ ಹೊರಟೋದ್ಲು. ಸೀನು ಮೌನವಾಗಿಯೇ ಕುಳಿತಿದ್ದ. ಆ ದಿನ ಇಡೀ ಇಬ್ಬರು ಮಾತನಾಡ್ಲೇ ಇಲ್ಲ. ಮರುದಿನ ಸೀನು ಮನೆಯಲ್ಲಿ ಕೂತ್ಕೊಂಡು ಆಲೋಚನೆ ಮಾಡ್ತಾ ಇದ್ದ. ಪದ್ಮ ಅವನ ಬಳಿ ಬಂದ್ಲು. ರೀ, ಏನ್ ಮಾಡ್ಬೇಕು ಅಂತ ಇದ್ದೀರಾ? ಕುದುರೆ ಗಾಡಿನ ಓಡ್ಸೋದಿಲ್ಲ, ಸಂಜೆ ಆಗುವಾಗ ಬೇರೆ ಕೆಲ್ಸನ ಹುಡ್ಕೊಂಡ್ ಬರ್ತೀನಿ. ನಾನು ಮದ್ವೆಗೆ ಮುಂಚೆ ಮೇಕಪ್ ಕೋರ್ಸ್ ಮಾಡಿದ್ದೀನಿ. ಬ್ಯೂಟಿ ಪಾರ್ಲರ್ ಇಡ್ಬೇಕು ಅಂತ ಯೋಚನೆ ಮಾಡ್ತಿದ್ದೀನಿ. ಬ್ಯೂಟಿ ಪಾರ್ಲರಾ? ಬೇಡ. ಯಾಕೆ? ನಿಮ್ಮ ಗೆಳೆಯರ ಮೇಲೆ ಇರುವ ನಂಬಿಕೆ ನನ್ ಮೇಲೆ ಇಲ್ವಾ? ಹಾಗೆ ಅಲ್ಲ, ನೀನು ಹೊರಗೆ ಹೋಗಿ ಯಾಕೆ ಕೆಲಸ ಮಾಡೋದು ಅಂತ. ನಾನೇನು ಒಬ್ಳೇ ಹೋಗೋದಿಲ್ಲ, ನೀವೇ ನನ್ನನ್ನು ಗಾಡಿಯಲ್ಲಿ ಕರ್ಕೊಂಡೋಗ್ಬೇಕು. ಊರೆಲ್ಲ ಸುತ್ತಾಡಿ ನನ್ನ ನಾನು ಪರಿಚಯ ಮಾಡ್ಕೋಬೇಕು. ಯಾರಿಗಾದ್ರೂ ಅವಶ್ಯಕತೆ ಇದ್ರೆ ಕರೀತಾರೆ. ಸರಿ, ನಿನ್ನಿಷ್ಟ. ಸೀನು ಎತ್ತಿನ ಗಾಡಿಯನ್ನು ತೆಗೆದುಕೊಂಡು ಕೆಲ್ಸಕ್ಕೆ ಹೋದ. ರಾತ್ರಿ ಆದ್ಮೇಲೆ ಮನೆಗೆ ಬಂದ. ರೀ, ನಿಮ್ಗೆ ಒಂದು ಒಳ್ಳೆ ವಿಷಯ ಹೇಳ್ಬೇಕು ಅಂತ ಕಾಯ್ತಾ ಇದ್ದೆ. ಏನದು? ನನಗೆ ಇವತ್ತೇ 2000 ರೂಪಾಯಿ ಸಿಕ್ತು. 4 ದಿನ ಕಳೆದ್ಮೇಲೆ ಇನ್ನೂ ಸಿಗುತ್ತೆ. ಹೌದಾ? ಏನ್ ಮಾಡ್ಬೇಕು ನೀನಲ್ಲಿ? ನಾಡಿದ್ದು ಅವರ ಮನೆಯಲ್ಲಿ ಮದ್ವೆ ಇದೆ ಅಂತೆ. ಮದ್ವೆ ಹುಡುಗಿಗೆ ಮೇಕಪ್ ಮಾಡ್ಬೇಕು, ಹಾಗೇನೆ ಎಲ್ಲರಿಗೂ ಮೆಹಂದಿ ಹಾಕ್ಬೇಕು, ಇನ್ನು ಮೇಕಪ್ ಮಾಡಿ ಹೂಗಳಿಂದ ಅಲಂಕಾರ ಮಾಡ್ಬೇಕು. ಹೌದಾ? ಇನ್ನೊಂದು ವಿಷಯ ಏನಂದ್ರೆ, ಮದ್ವೆ ಹುಡುಗನನ್ನು ಕುದುರೆ ಮೇಲೆ ಕೂರ್ಸ್ಕೊಂಡು ಹೋಗಿ ಅಂತ ಸಲಹೆ ಕೊಟ್ಟೆ. ಅದಕ್ಕೆ ಕುದುರೆ ಬೇಕು ಅಂತ ಹೇಳ್ದಾಗ ನಮ್ ಜೊತೆನೆ ಕುದುರೆ ಇದೆ, ನನ್ ಗಂಡನೇ ಬರ್ತಾರೆ, ಅವ್ರ ಜೊತೆ ಕೇಳಿ ನೋಡಿ ಹೇಳ್ತೀನಿ ಅಂತ ಹೇಳ್ದೆ. ಹಾಗೆ ನಿಮ್ಗೂ ಕೂಡ ಅಲ್ಲಿ ಕೆಲ್ಸ ಸಿಕ್ಕಿದೆ. ಹೌದಾ? ಇಬ್ಬರಿಂದ ಹಾಗಾದ್ರೆ ನಾಳೆ ಎಷ್ಟು ಆದಾಯ ಬರುತ್ತೆ ಪದ್ಮ? ನಮ್ಮಿಬ್ಬರಿಗೆ ಸೇರಿದ್ರೆ 10,000 ರೂಪಾಯಿ ಸಿಗುತ್ತೆ. ಹಬ್ಬಾ, ನನ್ನ ಒಂದು ತಿಂಗಳ ಸಂಬಳ ಒಂದು ದಿನದಲ್ಲಿ ಸಿಗುತ್ತಾ? ಹೌದು ರೀ, ಅಷ್ಟಕ್ಕೆ ನಾವು ಕೆಲ್ಸನೂ ಮಾಡ್ಬೇಕು. ಅವರು ಹೇಗಿದ್ರು ಅವ್ರನ್ನ ಸುಂದರವಾಗಿ ಮೇಕಪ್ ಮಾಡಿ ತೋರ್ಸ್ಬೇಕು ಅಂದುಕೊಂಡ ಹಾಗೆ ಮರುದಿನ ಸೀನಾ ಮತ್ತು ಪದ್ಮ ಮದ್ವೆ ಮನೆಗೆ ಹೋದ್ರು. ಸೀನು ಎತ್ತಿನ ಗಾಡಿಯನ್ನು ತುಂಬಾ ಚೆನ್ನಾಗಿ ಅಲಂಕಾರ ಮಾಡ್ದ. ಅಲ್ಲಿ ಕೆಲಸ ಮುಗಿಸಿ ಮನೆಗೆ ಬರುವಾಗ ರಾತ್ರಿಯಾಗಿತ್ತು. ಪದ್ಮ ಸೀನು ಕೂತ್ಕೊಂಡು ಮಾತಾಡ್ತಿದ್ರು.
ಪದ್ಮ, ನಿನಗೆ ಇಷ್ಟೊಂದು ಟ್ಯಾಲೆಂಟ್ ಇದೆ ಅಂತ ನನಗೆ ಗೊತ್ತೇ ಆಗ್ಲಿಲ್ಲ. ನೀನು ಎಷ್ಟು ಚೆನ್ನಾಗಿ ಮೇಕಪ್ ಮಾಡ್ದೆ ಗೊತ್ತಾ? ನಿನ್ನ ಕೆಲಸ ನೋಡಿ ಅವರು ನಿನಗೆ ತುಂಬಾ ಹಣ ಕೊಟ್ಟಿದ್ದಾರೆ. ಈ ಹಣ ಎಲ್ಲ ನೀನೇ ತಗೋ. ನನ್ನ ಏನ್ ತಿಳ್ಕೊಂಡಿದ್ದೀರಾ? ಹೆಂಗಸರು ಅಂದ್ರೆ ಯಾವುದಕ್ಕೂ ಕಡಿಮೆ ಇಲ್ಲ. ನನಗೆ ಇನ್ನೊಂದು ಐಡಿಯಾ ಬಂದಿದೆ. ನನ್ನ ಕುದುರೆ ಗಾಡಿಯಲ್ಲಿ ಪದ್ಮ ಬ್ಯೂಟಿ ಪಾರ್ಲರ್ ಅಂತ ಬರಿತೀನಿ. ಅವಾಗ ಇನ್ನೂ ತುಂಬಾ ಜನರಿಗೆ ಗೊತ್ತಾಗುತ್ತೆ. ಇದು ಕೂಡ ಚೆನ್ನಾಗಿದೆ ರೀ, ಸರಿ ಹಾಗೆ ಮಾಡಿ. ಹೀಗೆ ಪದ್ಮ ಮತ್ತು ಸೀನು ಸೇರಿ ತುಂಬಾ ಆದಾಯ ಬರುವಂತೆ ಕೆಲಸವನ್ನು ಮಾಡಿದ್ರು. ಸ್ವಲ್ಪ ದಿನದಲ್ಲೇ ಇಬ್ಬರೂ ಸೇರಿ ತುಂಬಾ ಹಣವನ್ನು ಸಂಪಾದನೆ ಮಾಡಿದ್ರು. ಒಂದು ದಿನ ಸೀನು ಪದ್ಮನ ಬೈಕಲ್ಲಿ ಕೂರಿಸ್ಕೊಂಡು ಹೊರಗಡೆ ಹೋಗ್ತಾ ಇದ್ದ. ಸೋಮು ಎದುರಿಗೆ ಬಂದು ಸೀನುವನ್ನು ಕರೆದ. ಲೇ ಸೀನು, ಬಾರೋ. ಸೀನು ಗಾಡಿಯನ್ನು ನಿಲ್ಸ್ದ. ಏನೋ ತಂಗಿನ ಕರ್ಕೊಂಡು ಎಲ್ಲಿಗೆ ಹೋಗ್ತಿದ್ದೀಯಾ? ಈ ಮಧ್ಯೆ ಬ್ಯೂಟಿ ಪಾರ್ಲರ್ ಕೆಲಸ ತುಂಬಾ ಚೆನ್ನಾಗಿ ಹೋಗ್ತಾ ಇದೆಯಂತೆ, ಅದ್ರಿಂದ ನಿಮ್ಗೆ ತುಂಬಾ ಲಾಭ ಬರ್ತಿದೆ ಅಂತೆ. ಯಾರಯ್ಯ ನೀವು? ನಾನೇ ಕಣಮ್ಮ, ಒಂದ್ಸಲ ಹಣಕ್ಕೋಸ್ಕರ ನಿಮ್ಮ ಮನೆಗೆ ಬಂದಿದ್ದೆ. ಆ ಹಣವನ್ನು ವಾಪಸ್ ಕೊಟ್ರಾ ಇಲ್ವಾ ನೀವು? ಅದು ಏನ್ರಿ, ಇವತ್ತು SI ಮನೆಯಲ್ಲಿ ಮದ್ವೆ ಅಲ್ವಾ? ಅವ್ರನ್ನ ನಮ್ಗೆ ತುಂಬಾ ಚೆನ್ನಾಗಿ ಗೊತ್ತಿದೆ. ಇಂಥವರ ಬಗ್ಗೆ ಅವರಿಗೊಂದು ಮಾತು ಹೇಳೋಣ. ಅವರೇ ವಸೂಲಿ ಮಾಡಿ ಕೊಡ್ತಾರೆ. ಕೇಳದಿದ್ರೆ ಜೈಲಿಗಾಕಿ ಪೆಟ್ಟು ಕೊಡ್ತಾರೆ. ಅಯ್ಯೋ ತಂಗಿಯಮ್ಮ, ಅಷ್ಟು ಕೆಲಸ ಯಾಕೆ? ನಾಳೆನೇ ನಿಮ್ಮ ಮನೆಗೆ ಬಂದು ಹೇಗೆ ಹಣ ತಗೊಂಡೋ ಹಾಗೇನೇ ಕೊಡ್ತೀನಿ. ಹಾಗೆ ಹೇಳಿ ಸೋಮು ಅಲ್ಲಿಂದ ಪರಾರಿಯಾದ. ಸೋಮು ಹೋದ ಮೇಲೆ ಸೀನು ಪದ್ಮನನ್ನು ನೋಡಿ ನಗ್ತಾ ಇದ್ದ. ಹೀಗೆ ಗಂಡ ಹೆಂಡತಿ ಸೇರಿ ಎತ್ತಿನ ಗಾಡಿಯಲ್ಲಿ ಬ್ಯೂಟಿ ಪಾರ್ಲರ್ ಅನ್ನು ತುಂಬಾ ಚೆನ್ನಾಗಿ ನಡೆಸ್ತಾ ಇದ್ರು.